ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ಇವತ್ತೇನಪ್ಪ ಇದನ್ನು ತೋರಿಸ್ತಾ ಇದ್ದೀನಿ ಅಂದರೆ, ಇವತ್ತು ಕುರಿಕಾಲು ಸೂಪ್ ಮತ್ತು ಹಾಗೆ ಸಾಂಬಾರು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಸೊ ಇವಾಗ ನಾನೊಂದು ಕುಕ್ಕರ್ಗೆ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಮತ್ತು ಎರಡು ಮೆಣಸಿನ್ಕಾಯಿ, ಹಾಗೆ ಸ್ವಲ್ಪ ಕಲ್ಲುಪ್ಪು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಚಿಟಿಕೆಯಷ್ಟು ಸ್ವಲ್ಪ ಅರಿಶಿನ ಹಾಕ್ಕೊಬಿಟ್ಟು ಬೇಯೋದಕ್ಕಿಡಬೇಕು. ಬಟ್ ನಾನು ಮಾಡೋದು ಯಾವ ಥರ ಅಂತೇಳಿ ತೋರಿಸ್ತಾ ಇದ್ದೀನಿ. ವಿಧ ವಿಧವಾಗಿ ಮಾಡ್ತಾರೆ, ಬಟ್ ನಾನು ತುಂಬ ಸುಲಭವಾಗಿ ತುಂಬ ಸಿಂಪಲ್ಲಾಗಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸೊ ಅದನ್ನು ನಾನು ಕುಕ್ಕರ್ಗೆ ಬೇಯಕ್ಕೆ ಹಾಕ್ಕೊಬಿಟ್ಟು ಫುಲ್ ಕ್ಲೀನಾಗಿ ನೀಟಾಗಿ ತಂದ ತಕ್ಷಣ ಎರಡು ಮೂರು ಸಲ ತೊಳೆದು ನೀಟಾಗಿ ತೊಳೆದ್ಬಿಟ್ಟು ಅದನ್ನು ಹಾಕಿದ್ದೀನಿ. ಬರ್ನ್ ಮಾಡಿರೋ ಕಾರಣ ಆ ಥರ ಕಪ್ ಕಪ್ ಕಾಣಿಸ್ತಾ ಇದೆ ಅಷ್ಟೇ. ಸೊ ಆಮೇಲೆ ಅದನ್ನು ಮೂರು ವಿಷಲ್ ಬರಬೇಕು. ಮೂರು ವಿಷಲ್ ಬರೋ ತನಕ ಅದನ್ನು ವಿಷಲ್ ಹಾಕಿ ಕೂಗಿಸ್ಬೇಕು. ಯಾಕೆ ಅಂತ ಹೇಳಿದ್ರೆ ಅದರಲ್ಲಿರೋ ತುಪ್ಪ ಎಲ್ಲ ಬಿಡಬೇಕು. ಅದು ಸೂಪ್ನ ಕುಡಿಬೇಕಂತ ಹೇಳಿದ್ರೆ ಅದ್ರ ಟೇಸ್ಟ್ ಹಾಗೆ ಬರ್ತಾ ಇರಬೇಕು. ಅದು ಆ ಥರ ಬಂದರೆ ಮಾತ್ರನೇ ಅದು ಕುಡಿದ್ರೇ ಅದು ಶಕ್ತಿ ತಗೊಳ್ಳೋದು. ಸೊ ನಿಮಗೆ ಗೊತ್ತು ಕುರಿಕಾಲು ಸೂಪ್ ಯಾವುದ್ಯಾವುದಕ್ಕೆಲ್ಲ ಉಪಯೋಗ ಇದೆ ಮತ್ತು ಏನಕ್ಕೆ ಉಪಯೋಗ ಆಗುತ್ತೆ ಅಂತ ಹೇಳಿ ನೀವು ನೋಡ್ತಾ ಇದ್ದೀರಾ ಅಂತ ಅನ್ಕೋತೀನಿ. ಸೊ ನಮಗೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಳ್ಬೇಕು ಇವಾಗ. ಅಂದರೆ ತುಂಬ ಜಾಸ್ತಿ ಹಾಕಬಾರ್ದು ಅಂತ ಹೇಳಿದ್ರೆ ನಮಗೆ ಸೂಪ್ ಎಷ್ಟು ಬೇಕಾಗುತ್ತೆ ಅಷ್ಟು ಹಾಕೋಬೇಕು. ಹಾಗಂತೇಳಿ ತುಂಬ ಕಮ್ಮಿ ಹಾಕಬಾರ್ದು. ಹಾಗೆಯೇ ಅಲ್ಲಿ ವಿಷಲ್ ಆಗಲಿ. ಸೊ ನಾವಿವಾಗ ಮಸಾಲೆ ಮಾಡ್ಕೊಳ್ಳೋಣ. ಈಗ ಮಸಾಲೆಗೆ ಏನು ಬೇಕಂತ ಹೇಳಿದ್ರೆ ಈರುಳ್ಳಿ, ಟೊಮ್ಯಾಟೊ, ಮೆಣಸಿನ್ಕಾಯಿ ಮತ್ತು ಹಾಗೆ ಸಾಂಬಾರು ಸೊಪ್ಪು, ಪುದೀನ, ಹಾಗೆ ಚಕ್ಕೆ, ಲವಂಗ, ಹಾಗೆ ಸ್ವಲ್ಪ ಮರಾಠಿ ಮೊಗ್ಗು ಇದ್ದರೆ ಮರಾಠಿ ಮೊಗ್ಗು ಹಾಕಿದರೆ ತುಂಬ ಟೇಸ್ಟಾಗಿರುತ್ತೆ. ಹಾಗೆ ಕಾಯಿನ ಎಣ್ಣೆಯಲ್ಲಿ ಹುರ್ಕೊಂಡು ಮಸಾಲೆಗೆ ರೆಡಿ ಮಾಡ್ಕೊಂಡು ಅಲ್ಲಿ ಕಾಯಿ ಹುರಿತಾ ಇರಬೇಕಾದ್ರೆ ಅದಕ್ಕೆ ಅರಿಶಿನ ಪುಡಿ, ಖಾರ ಪುಡಿ, ಸಾಂಬಾರು ಪುಡಿ ಹಾಕಿಬಿಟ್ಟು ಅದನ್ನು ಹುರಿದ್ರೆ ಇನ್ನೂ ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಸೊ ಕುಕ್ಕರಲ್ಲಿ ನಾವು ಬೇಯೋದಕ್ಕೆ ಇಟ್ಟಿದ್ವಲ್ಲ, ಸೊ ಕಾಲು ಸೂಪ್ ರೆಡಿಯಾಗಿದೆ. ಸೊ ಇಲ್ಲಿ ಸ್ವಲ್ಪ ಬ್ರೈಟ್ನೆಸ್ ಕಮ್ಮಿ ಇರೋದ್ರಿಂದ ಕ ತುಂಬ ಮಳೆ ಬಂದಿದ್ದರಿಂದ ಸೊ ಕರೆಂಟ್ ಹೋಗಿತ್ತು. ಸೊ ಹಾಗಾಗಿ ಸ್ವಲ್ಪ ಲೈಟ್ ಎಫೆಕ್ಟ್ ತುಂಬ ಕಮ್ಮಿ ಇದೆ, ಅದಕ್ಕೆ ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ಕೊತೀನಿ. ಹಾಗೆಯೇ ಅದರಲ್ಲಿದ್ದಿದ್ದ ಸೂಪೆಲ್ಲ ನಾನು ಹಾಗೆ ತೆಗಿತಾ ಇದ್ದೀನಿ. ತೆಗೆದ್ಬಿಟ್ಟು ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೋತೀನಿ. ಯಾಕೆಂತ ಹೇಳಿದ್ರೆ ಎಷ್ಟು ಜನ ಸೂಪ್ ಕುಡಿತೀವೋ ಅಷ್ಟು ಮಾತ್ರ ತೆಗಿತಾ ಇದ್ದೀನಿ. ಯಾಕೆಂತ ಹೇಳಿದ್ರೆ ನಮ್ಮ ಮನೆಯಲ್ಲಿ ಕುಡಿಯೋದು ಇಬ್ಬರೇ, ನಾನು ಮತ್ತು ನನ್ನ ಮಗ. ಸೊ ಅದಕ್ಕೆ ನಾನು ಎಷ್ಟು ನಮ್ಮಿಬ್ಬರಿಗೆ ಬೇಕೋ ಅಷ್ಟು ತೆಗಿತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಅಂದರೆ ತುಂಬ ಟೇಸ್ಟಿ ಇರುತ್ತೆ ಮತ್ತು ಹೆಲ್ದಿ ಕೂಡ ಆಗಿದೆ. ಇವಾಗ ಎಷ್ಟು ಟೇಸ್ಟಿಯಾಗಿತ್ತು ಅಂದರೆ ತುಂಬ ಟೇಸ್ಟಿಯಾಗಿತ್ತು ಸೂಪ್ ಕೂಡ. ಹಾಗೆಯೇ ನಾವೇನು ಮಸಾಲೆ ಮಾಡಿದ್ವಿ ಅದನ್ನು ಈಗ ಕಾಲು ಕಾಲಿನ ಬೇಯಿಸಿಟ್ಟಿದ್ವಲ್ವ, ಅದಕ್ಕೆ ಮಸಾಲಾನ ಮಿಕ್ಸ್ ಮಾಡ್ತಾಯಿದ್ದೀವಿ. ಸೊ ನಮಗೆ ಎಷ್ಟು ಪ್ರಮಾಣ ನೀರು ಬೇಕೋ ಅಷ್ಟು ನೋಡ್ಕೊಬಿಟ್ಟು ಹಾ ನೀರು ಸ್ವಲ್ಪ ಹಾಕಿಬಿಟ್ಟು ಅದನ್ನು ಕುದಿಯೋದಕ್ಕೆ ಬಿಡಬೇಕು. ಕಾಲು ಸಾಂಬಾರಿಗೆ ಅತಿಯಾಗಿ ಮಸಾಲೆ ಹಾಕಬಾರ್ದು, ತುಂಬ ಗಟ್ಟಿ ಆಯಿತು ಅಂತ ಹೇಳಿದ್ರೆ ಒಂಥರ ಚಟ್ನಿ ಚಟ್ನಿ ಥರ ಆಗಿಬಿಟ್ಟು ಅದು ತಿನ್ನೋದಕ್ಕೆ ಅಷ್ಟು ಚೆಂದ ಅನಿಸಲ್ಲ. ಸೊ ನಾನಿವಾಗ ಮೊದಲು ಏನು ಸೂಪ್ ತೆಗೆದಿಟ್ಟಿದ್ದೆ, ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ನಾನು ಟೇಸ್ಟ್ ಮಾಡ್ತಾಯಿದ್ದೀನಿ ಇವಾಗ. ಸೊ ಫೈನಲಿ ನನಗೆ ಮಟನ್ ಸಾಂಬಾರು ರೆಡಿ ಆಯಿತು. ಸೊ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ, ತುಂಬ ಚೆನ್ನಾಗಿತ್ತು ಕೂಡ, ಟೇಸ್ಟ್ ಮಾತ್ರ ಸೂಪರಾಗಿದೆ. ಹಾಗೆ ನೀವು ಮಾಡ್ತೀನಿ, ಹಾಗೆ ನನಗೆ ಕಮೆಂಟ್ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸಪೋರ್ಟ್ ಮಾಡಿ, ಹಾಗೆ ಹೆಚ್ಚು ಹೆಚ್ಚು ವೀಡಿಯೋಗಳನ್ನ ಹಾಕೋದಕ್ಕೆ ಪ್ರೋತ್ಸಾಹ ನೀಡಿ. ಬಾಯ್.